ಬಹಳಷ್ಟು ಜನ ತಲೆ ಕೆಡಿಸ್ಕೊಂಡಿದ್ರು, US tariff ಬಂದ್ಮೇಲೆ ಮ್ಯಾನುಫ್ಯಾಕ್ಚರಿಂಗ್ ನಮ್ಮ ಇಂಡಿಯಾದಲ್ಲಿ ಸ್ಲೋ ಆಗುತ್ತೆ ಅಂತ. ಆದ್ರೆ ಇಂಡಿಯಾದ ಮೇಲೆ ಇದರ impact almost zero. GDP strong ಅಂದ್ರೆ ಅರ್ನಿಂಗ್ ಸ್ಟ್ರಾಂಗ್, ಅರ್ನಿಂಗ್ ಸ್ಟ್ರಾಂಗ್ ಅಂತ market bullish and market is stronger ಅಂತ ಅರ್ಥ. ಇಂಡಿಯಾದ ಜುಲೈ ಸೆಪ್ಟೆಂಬರ್ GDP ಸಂಖ್ಯೆ ಹೊರಗೆ ಬಂದಿದೆ. ಇದು ಕ್ಲಿಯರ್ ಆಗಿ ಹೇಳ್ತಾ ಇದೆ, ತೋರಿಸ್ತಾ ಇದೆ, ಇಂಡಿಯಾ, ಭಾರತ ಈಗ ಜಾಗತಿಕ ಆರ್ಥಿಕ ಹೊಡೆತಗಳಿಂದ ಬಗ್ಗೋ ದೇಶ ಅಲ್ಲ ಅಂತ. ಹಾಗಾದ್ರೆ ಈ GDP ಅಂದ್ರೆ ಏನು? ಓಕೆ, ದೇಶ ಒಂದು ವರ್ಷದಲ್ಲಿ ನಿರ್ಮಿಸುವ ಎಲ್ಲ ವಸ್ತುಗಳು, ಅಂದ್ರೆ ಮ್ಯಾನುಫ್ಯಾಕ್ಚರ್ ಮಾಡೋದು ಎಲ್ಲದು ಪ್ಲಸ್ ಸರ್ವಿಸ್, ಎಲ್ಲ ಸೇವೆಗಳ ಒಟ್ಟು ಮೌಲ್ಯ, ವ್ಯಾಲ್ಯೂ. ನಾವು ಎಷ್ಟು ಉತ್ಪಾದಿಸ್ತೀವೋ ಅಷ್ಟೇ ದೇಶ ಶ್ರೀಮಂತವಾಗ್ತಾ ಹೋಗುತ್ತೆ. ಭಾರತ ಈಗ US ಮೇಲೆ 100% ಡಿಪೆಂಡ್ ಆಗಿರುವಂತಹ ದೇಶ ಅಲ್ಲ. ಇಂಡಿಯಾ ಸಪ್ಲೈ ಚೈನ್ ಡೈವರ್ಸಿಫೈ ಆಗಿದೆ. ಡೊಮೆಸ್ಟಿಕ್ ಕನ್ಸಂಪ್ಷನ್ ಸೂಪರ್ ಸ್ಟ್ರಾಂಗ್ ಇದೆ. ಅಂಡ್ ಗವರ್ನಮೆಂಟ್ GST slab ನ ರೀಸೆಂಟ್ ಆಗಿ ರೆಡ್ಯೂಸ್ ಮಾಡಿದ್ರಲ್ಲ, ಅದು ಆಕ್ಚುಯಲ್ ಗೇಮ್ ಚೇಂಜರ್. ಈ ಬಾರಿ ಇಂಡಿಯಾ GDP 8.2%, last quarter ನಲ್ಲಿ 5.6% ಇತ್ತು. 6 ಕ್ವಾರ್ಟರ್ಗಳಲ್ಲಿ ಅತಿ ಹೆಚ್ಚಿನ ಗ್ರೋತ್. ಬೆಲೆ ಕಡಿಮೆ ಅಂತಂದ್ರೆ ಖರೀದಿ ಜಾಸ್ತಿ, ಖರೀದಿ ಜಾಸ್ತಿ ಅಂದ್ರೆ ಉತ್ಪಾದನೆ ಹೆಚ್ಚಳ, ಉತ್ಪಾದನೆ ಹೆಚ್ಚಳ ಅಂತಂದ್ರೆ GDP growth ಜಾಸ್ತಿ. ಸೆಕ್ಟರ್ ವೈಸ್ ಗ್ರೋತ್ ನೋಡೋದಾದ್ರೆ agriculture 3.5%, manufacturing 9.1%, trade and hotel 7.9%, financial and realty 10.2%, public administration 9.7% and GFCF ಅಂತ ಇದೆ, ಅದು 7.3%. ಸೊ GFCF ಅಂದ್ರೆ ದೇಶ ಎಷ್ಟು ಆಸ್ತಿ ಅಥವಾ ಇನ್ಫ್ರಾಸ್ಟ್ರಕ್ಚರ್ ನಿರ್ಮಿಸುತ್ತೆ ಅಲ್ಲ, ಅದನ್ನು ತೋರಿಸುವಂತಹ ಒಂದು ಸೂಚನೆ. GFCF ಹೆಚ್ಚಾದ್ರೆ ದೇಶದಲ್ಲಿ ನಿರ್ಮಾಣ, ಉತ್ಪಾದನೆ, ಫ್ಯಾಕ್ಟ್ರೀಸ್, ಮೆಷಿನ್ಸ್, ಇನ್ಫ್ರಾ ಇವೆಲ್ಲದರ ಹೂಡಿಕೆ ಜಾಸ್ತಿ ಆಗಿದೆ ಅಂತ. ಮ್ಯಾನುಫ್ಯಾಕ್ಚರಿಂಗ್ ಅಲ್ಲಿ ಇಂಡಿಯಾ 9.1%, ಚೈನಾ ಇದೇ ಟೈಮಲ್ಲಿ 4 to 5% range ಅಲ್ಲಿ ಇದೆ. ದಸರಾ, ದೀಪಾವಳಿ ಟೈಮಲ್ಲಿ ಗ್ಲೋಬಲ್ ಅಲ್ಲಿ ಟೆನ್ಷನ್ ಇತ್ತು. ಆ ಟೈಮಲ್ಲಿ ಇಂಡಿಯನ್ಸ್ ನಾವು ಖರೀದಿ ಮಾಡೋದ್ರಲ್ಲಿ ಜಾಸ್ತಿ ಮುಂದೆ ಇದ್ವಿ. ವೆಹಿಕಲ್ಸ್, ಗೋಲ್ಡ್, ಎಲೆಕ್ಟ್ರಾನಿಕ್ಸ್, ಟ್ರಾವೆಲಿಂಗ್ ಇರ್ಬೋದು, ಎಲ್ಲ ಕಡೆ almost double digit demand growth ಅಂತಾನೆ ಹೇಳ್ಬೋದು. ಇನ್ಫ್ಯಾಕ್ಟ್ ನಾನು ಒಂದು ವಿಜಯ ಕರ್ನಾಟಕ ಮನಿ ಆರ್ಟಿಕಲ್ ಅಲ್ಲಿ ಒಂದು ಆರ್ಟಿಕಲ್ ಬರೆದಾಗ ಮೆನ್ಷನ್ ಮಾಡಿದೆ, ಇಂಡಿಯಾ ಈಗ ಹೊರಗಡೆಯ ಶಕ್ತಿಯಿಂದ, ಒತ್ತಡದಿಂದ ಬಗ್ಗುವ ದೇಶ ಅಲ್ಲ, we are strong enough now ಅಂತ ಮೆನ್ಷನ್ ಕೂಡ ಮಾಡಿದೆ. US tariff ಇರ್ಬೋದು ಅಥವಾ ಗ್ಲೋಬಲ್ ಟೆನ್ಷನ್ ಇರ್ಬೋದು, ಇಂಡಿಯಾ ಈಗ ತನ್ನ ಶಕ್ತಿಯಿಂದಲೇ ಮುಂದೆ ಬರ್ತಾ ಇದೆ. This is the power of India. ನೀವು ನಾವು ಕಷ್ಟಪಡ್ತಿರೋ ಹಿಂದೆ ಇರುವಂತಹ ಒಂದು ಶಕ್ತಿ. ಈ ಇನ್ಫಾರ್ಮೇಶನ್ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ಗೊತ್ತಾಗ್ಲಿ ಇಂಡಿಯಾದ GDP growth ನ ಬಗ್ಗೆ.